ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಈಗ ನೋಡ್ಬೋದು ಟೈಮ್ ಆ್ಯಕ್ಚುಲಿ 4 ಗಂಟೆ. ನಮ್ಮ ಪವಿ ಬಾಬಾ ಎಲ್ಲ 3 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಇವಾಗ ಎದ್ದೆ, ಅಷ್ಟರಲ್ಲಿ ಅವಳು ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆಲ್ಲ ಅಲಂಕಾರ ಮಾಡಿ ಪೂಜಾರಿಗಳು ಹೇಳಿರ್ತಾರಲ್ವ ಒಂದಷ್ಟು ನಮಗೆ ರೆಡಿ ಮಾಡ್ಕೊಳ್ಳೋದಕ್ಕೆ, ಸೊ ಅದನ್ನೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾಳೆ. ಅವಳಂತೂ ಈ ವಿಷಯದಲ್ಲಂತೂ ತುಂಬ ಡೆಡಿಕೇಟೆಡ್ ಅಂತ ಹೇಳ್ಬೋದು. ಯಾವಾಗ್ಲೂ ಅಷ್ಟೇ ಕೆಲಸ ಅಂದರೆ ಬೇಗ ಎದ್ದು ಬೇಗ ಮುಗಿಸ್ತಾಳೆ. ಎಷ್ಟೇ ಕೆಲಸ ಇದ್ರೂ ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡ್ತಾಳೆ. ಕೆಲವು ಸಲ ನನಗೂ ಕೂಡ ಇನ್ಸ್ಪೈರ್ ಆಗಿದ್ದಾಳೆ ಅವಳು ಕೆಲಸ ಮಾಡೋ ರೀತಿ ನೋಡಿ. ಅವಳು ಜಾಬ್ ಕೂಡ ಮಾಡ್ತಾಳೆ. ಜಾಬ್ ಮಾಡಿದ್ರೂ ಕೂಡ ಮನೆ ಕೆಲಸಕ್ಕೆ ಅಂತ ಯಾರನ್ನೂ ಇಟ್ಕೊಂಡಿಲ್ಲ, ಅವಳೇ ಎಲ್ಲ ಕೆಲಸನೂ ಮುಗಿಸ್ಕೊತಾಳೆ. ಈ ಕಡೆ ಸೈಡ್ ನೋಡೋದಾದರೆ ಇಲ್ಲಿ ನಮ್ಮ ಭಾವ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಮ್ಮ ಭಾವಂಗಂತೂ ಎಲ್ಲ ನೀಟಾಗಿ ಕ್ಲೀನಾಗಿರಬೇಕು. ಅವಿ ಆಗಿರೋದಕ್ಕೆ ಅಷ್ಟೊಂದು ಮೇಂಟೈನ್ ಮಾಡ್ತಾಳೆ ಕೆಲ್ಸಕ್ಕೆ ಹೋಗಿದ್ದು ಬಂದ್ರೂ. ಅದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ, ಜಾಸ್ತಿ ಕೆಲಸ ಇದೆ ಅಲ್ವಾ ಅಂದ್ಬಿಟ್ಟು. ಇವರಿಬ್ಬರೂ ಅಷ್ಟೇ ಯಾರಾದರೂ ಹೆಲ್ಪ್ ಮಾಡಲಿ ಇಲ್ಲ ಯಾರಾದರೂ ಮಾಡಲಿ ಅಂತ ಕಾಯೋದೇ ಇಲ್ಲ. ಅವ್ರ ಕೆಲಸ ಅವ್ರು ಅಚ್ಚುಕಟ್ಟಾಗಿ ಮಾಡ್ಕೊತಾರೆ. ಈಗ ಕೆಲವೊಬ್ರು ಇರ್ತಾರೆ, ಅಯ್ಯೋ ಇವ್ರು ಬಂದ್ರೇ ಆಗೋದು, ಅಯ್ಯೋ ಇವ್ರು ಬರ್ತಾರೆ, ಇವ್ರು ಬಂದರೆ ಎಲ್ಲ ಆಗುತ್ತೆ ಅಂತಂತಾರೆ. ಅಂದರೆ ಮಾಡಿಸ್ಕೊಳ್ಳೋ ತನಕ ಮಾತ್ರ. ಬಟ್ ನಮ್ಮ ಪವಿ ಮತ್ತು ನಮ್ಮ ಭಾವ ಆ ಥರ ಅಲ್ಲ, ಅವ್ರ ಕೆಲಸ ಅವ್ರದ್ದು ಏನಿದೆ ಅವ್ರು ಮಾಡ್ಕೊತಾರೆ ಆರಾಮಾಗಿ. ಆರಾಮಾಗಿ ಬಂದು ಫಂಕ್ಷನ್ಗೆ ಹೋಗಲಿ, ನಮಗೆ ಹೆಲ್ಪ್ ಮಾಡೋಕ್ಕೆ ಬರಬೇಕು ಅಂತಲ್ಲ, ಏನು ಹೇಳ್ತಾರೆ, ಎಕ್ಸ್ಪೆಕ್ಟ್ ಮಾಡಲ್ಲ. ಅವ್ರಿಗೇನು ಆಗುತ್ತೋ ಅದನ್ನು ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಅದೊಂದು ತುಂಬ ಇಷ್ಟ ಆಗುತ್ತೆ ನನಗೆ ಇವರಿಬ್ಬರಲ್ಲಿ. ಅದ್ರ ಜೊತೆಗೆ ನಾವು ಕೂಡ ಈಗ ರೆಡಿಯಾಗಿ ಬಂದಿದ್ದೀವಿ. ಪಾಪು ಎಲ್ಲ ರೆಡಿಯಾಗಿದ್ದಾರೆ. ಪುರೋಹಿತರು ಇನ್ನೂ ಬರೋದು ಲೇಟ್ ಅಲ್ವಾ, ಸೊ ಅದಕ್ಕೆ ಫಸ್ಟು ಬೇರೆ ಏನು ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಮ್ಮ ಸುಷ್ಮಾ ಕೂಡ ಬಂದಳು. ಅವಳು ಊರಿಂದ ಬಂದ್ಲಲ್ಲ, ಸೊ ಅವಳು ಪಾಪು ಅವ್ರ ಹಸ್ಬೆಂಡ್ ಎಲ್ಲ ಬಂದಿದ್ದಾರೆ. ತಿಂಡಿ ಮನೇಲಿ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇಡ್ಲಿ ತರಿಸಿದ್ವಿ. ಸೊ ಅದನ್ನೇ ಎಲ್ಲ ತಿಂತಾ ಇದ್ದಾರೆ ಮಕ್ಕಳು ಎಲ್ಲ. ಮಧ್ಯಾಹ್ನಕ್ಕೆ ಕೇಟ್ರಿಂಗ್ಗೆ ಹೇಳಿದ್ದಾರೆ ಊಟಕ್ಕೆ, ಅದಕ್ಕೋಸ್ಕರ ಇಡ್ಲಿನೇ ಎಲ್ಲ ತಿಂತಾ ಇದ್ದೀವಿ. ಇನ್ನು ಮಧ್ಯಾಹ್ನ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳೆಲ್ಲ ಸುಮ್ಮನೆ ಹೊಟ್ಟೆ ಹಸಿಯುತ್ತೆ. ಇಲ್ಲಿ ಮಾಡ್ತಾ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಪಾತ್ರೆ ತೊಳೆಯೋದು ಅದು ಇದೇ ಆಗುತ್ತೆ. ಅದಕ್ಕೋಸ್ಕರ ಹೋಟ್ಲಿಂದನೇ ತರಿಸ್ಬಿಟ್ವಿ. ನನ್ನ ತಮ್ಮ ಮನು, ನಮ್ಮ ದೊಡ್ಡಮ್ಮನ ಮಗ. ಸೊ ಇವಾಗ ನೋಡ್ಬೋದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ದೀಪಾವಳಿ ಕಂಬ ದೇವ್ರಿಗೆ ಇಡೋದಕ್ಕೆ, ಸತ್ಯನಾರಾಯಣ ಪೂಜೆಗೆ, ಮತ್ತು ದೇವ್ರ ಮನೆಯೂ ಕೂಡ ಪೂಜೆ ಮಾಡಿ ಆಗಲೇ ಅಲಂಕಾರ ಎಲ್ಲ ರೆಡಿ ಆಯಿತು. ಸೊ ಎಲ್ಲ ಸೋಫಾ ಎಲ್ಲ ಶಿಫ್ಟ್ ಮಾಡಿ ಚಾಪೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಇನ್ನೇನಿದ್ರು ಪುರೋಹಿತರು ಬಂದು ಪೂಜೆ ಮಾಡ್ಕೊಳ್ಳೋದಷ್ಟೇ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ರೆಡಿ ಮಾಡಿದ್ದಾಳೆ. ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ದಷ್ಟೇ, ಎಲ್ಲ ಆಲ್ಮೋಸ್ಟ್ ನಮ್ಮ ಪವಿನೇ ಮಾಡಿದ್ದು. ಸೊ ಅದಕ್ಕೆ ನಾನು ಹೇಳೋದು ಅವಳು ತುಂಬ ಇನ್ಸ್ಪೈರ್ ಆಗ್ತಾಳೆ ನನಗೆ ಅಂತ ಹೇಳ್ಬಿಟ್ಟು ಇನ್ನೂ ಮಾಡ್ತಾನೇ ಇದ್ದಾಳೆ ಅವಳು. ನಾವು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಹಾಕ್ಕೊಡ್ತಾ ಇದ್ದೆ. ಫಸ್ಟು ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ರೆಡಿ ಆಗಿಬಿಟ್ಟು ಪೂಜೆ ಕೂತ್ಕೊಬೋದು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಆಲ್ಮೋಸ್ಟ್ ಆಯಿತು. ಪುರೋಹಿತರು ಬಂದ ತಕ್ಷಣ ಪೂಜೆಗೆ ಸ್ಟಾರ್ಟ್ ಮಾಡೋದಷ್ಟೇ. ಬೇರೆಯವ್ರಿಗೆ ಡಿಪೆಂಡ್ ಆಗೋದಕ್ಕಿಂತ ನಮ್ಮ ಕೆಲಸನ ನಾವೇ ನಮ್ಮನ್ನು ನಂಬಿ ಮಾಡಿದ್ರೆ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿ ಆಗುತ್ತಲ್ವ. ದೇವ್ರ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ ಅವಳು. ಯಾವಾಗಲೂ ಇದೇ ರೀತಿ ಹಬ್ಬ ಏನೇ ಆದ್ರೂ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಳೆ. ದೇವ್ರ ಮನೆ ಆಗಿರ್ಬೋದು, ಒಂದು ಈಚೆ ಕಡೆನೂ ಅಷ್ಟೇ ಅವಳಿಗೆ ಇಂಡೋರ್ ಮನೆಯೆಲ್ಲ ಒಂಥರ ಅರೇಂಜಾಗಿ ನೀಟಾಗಿ ಇಟ್ಕೊಳ್ಳೋಕೆ ತುಂಬ ಇಷ್ಟ.
ಇಂಡೋರ್ ಪ್ಲ್ಯಾಂಟ್ಸ್ಗಳಾಗಿರ್ಬೋದು, ಫಿಶ್ಶು ಈ ಥರ ಎಲ್ಲ ಸಾಕೋದಕ್ಕೆ ತುಂಬ ಇಷ್ಟಪಡ್ತಾಳೆ ಅವಳು. ಅವಳು ಅದೇ ಹೇಳ್ತಾ ಇರ್ತಾಳೆ, ನಂಗೆ ಇನ್ನೂ ಸ್ವಲ್ಪ ಟೈಮ್ ಇದ್ದರೆ ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಕೆ ಇಷ್ಟ ಅಂತ. ಸೊ ಇವಾಗ ಎಲ್ಲರೂ ರೆಡಿಯಾಗಿದ್ದೀವಿ, ನಾನು ಕೂಡ ರೆಡಿಯಾಗಿದ್ದೀನಿ. ಸ್ಯಾರಿ ತಂದಿದ್ದೆ, ಪೂಜೆ ಅಲ್ವಾ, ಸೊ ಪೂಜೆಗೆ ಸ್ಯಾರಿ ಹಾಕೊಳ್ಳೋಣ ಅಂದ್ಬಿಟ್ಟು ಸ್ಯಾರಿ ತಂದಿದ್ದೆ. ಸೊ ಅದ್ರ ಜೊತೆಗೆ ಮಲ್ಲಿಗೆ ಹೂ ತರಿಸಿದ್ಲು ಪವಿ. ಎಲ್ಲರೂ ಮಲ್ಲಿಗೆ ಹೂ ಮುಡ್ಕೊಂಡಿದ್ದೀವಿ. ಸೀರೆ ಜೊತೆ ಮಲ್ಲಿಗೆ ಹೂ ಹಾಕ್ಕೊಂಡ್ರೆ ಎಷ್ಟು ಚಂದ ಅಲ್ವಾ, ನಮ್ಮ ಸಂಸ್ಕೃತಿನೇ ಎದ್ದು ಕಾಣಿಸ್ತಾ ಇರುತ್ತೆ. ನಂಗಂತೂ ತುಂಬ ಇಷ್ಟ ಆಗುತ್ತೆ ಸೀರೆ ಹಾಕ್ಕೊಂಡಾಗ, ಇಲ್ಲ ಗ್ರ್ಯಾಂಡಾಗಿ ಡ್ರೆಸ್ ಹಾಕ್ಕೊಂಡಾಗ ಮಲ್ಲಿಗೆ ಹೂ ಮುಡ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾರಿಗಿಷ್ಟ ಆಗಲ್ಲ ಹೇಳಿ, ನಿಮಗೂ ಇಷ್ಟ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಸೀರೆ ನಮ್ಮ ಸಂಸ್ಕೃತಿ ಅನ್ನೋದ್ರ ಜೊತೆಗೆ ಸೀರೆ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಪವಿ ಅವ್ರು ಆಗಲೇ ಪೂಜೆ ಕೂತಿದ್ದಾರೆ, ನಾವಿಲ್ಲಿ ರೆಡಿ ಆಗಿಬಿಟ್ಟು ಒಂದು ಸೆಲ್ಫಿ ತಗೋತಾ ಇದ್ದೀವಿ. ಇವಾಗ ನೋಡ್ಬೋದು ಇಲ್ಲಿ ಪೂಜೆ ಶುರುವಾಗಿದೆ.
ಓಂ ಶರ್ಕರಾಸ್ನಾನಂ ಚ ಕರಿಷ್ಯೇ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಶರ್ಕರಾಸ್ನಾನಂ ಸಮರ್ಪಯಾಮಿ. ಓಂ ಶುದ್ಧೋದಕಸ್ನಾನಂ ಚ ಕರಿಷ್ಯೇ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವತ್ವ.
ಅವಳನ್ನ ಫಸ್ಟು ರೆಡಿ ಮಾಡಿ ಕಳಿಸ್ಬಿಟ್ವಿ, ಆಮೇಲೆ ನಾವು ರೆಡಿಯಾಗಿ ಬಂದಿದ್ದೀವಿ. ಅವಳು ಬನಾರಸಿ ಸಿಲ್ಕ್, ಸಾಫ್ಟ್ ಬನಾರಸಿ ಸೀರೆ ಬರುತ್ತಲ್ವ, ಸೊ ಆ ಥರ ಸೀರೆ ಉಟ್ಕೊಂಡಿರೋದ್ರಿಂದ ಸೊ ಬೇಗ ರೆಡಿ ಆದ್ಲು. ಪೂಜೆಗೆ ತಾನೇ ಅಂತೇಳ್ಬಿಟ್ಟು ಅದೇ ಸೀರೆನ ಸ್ಟಿಚ್ ಮಾಡಿಸ್ಕೊಂಡಿದ್ಲು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಫಸ್ಟು ಗಣಪತಿಗೆ ಪೂಜೆ ಮಾಡ್ತಾ ಇದ್ದಾರೆ. ನವಗ್ರಹ ಪೂಜೆ ಎಲ್ಲ ಆದಮೇಲೆ ಹೋಮ ಆದಮೇಲೆ ಮತ್ತೆ ಸತ್ಯನಾರಾಯಣ ಪೂಜೆ ಆಗುತ್ತೆ. ನೋಡಿ, ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ರೆ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಈಗ ಅವ್ರು ನಂಬ್ಕೊಂಡು ಇವ್ರು ನಂಬ್ಕೊಂಡು ಮಾಡೋದಕ್ಕಿಂತ ಇರ್ತಾರೆ ಕೆಲವರು, ಮಾಡಲ್ಲ ಅಂತಲ್ಲ, ಪಾಪ ಮಾಡ್ತಾರೆ. ಆದರೆ ಅವ್ರ ಮೇಲೂ ಬರ್ಡನ್ ಹಾಕ್ಬಾರ್ದಲ್ವ, ನಮ್ಮ ಕೆಲಸ ನಾವು ಯಾವಾಗಲೂ ಮಾಡ್ಕೊಳ್ಬೇಕು. ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಮಾಡ್ಬೋದು. ಕೆಲವು ಸಲ ನಮ್ಮ ಬಲವಂತಕ್ಕೂ ಮಾಡೋರು ಇರ್ತಾರೆ, ಆ ಥರ ಮಾಡ್ಕೊಬಾರ್ದು. ಕೆಲವು ಸಲ ಇಷ್ಟಪಟ್ಟು ಮಾಡ್ತಾರೆ, ಕೆಲವು ಸಲ ನಮ್ಮದು ಅವ್ರಿಗೆ ಒತ್ತಡ ಆಗುತ್ತೆ. ಆ ರೀತಿ ಯಾರಿಗೂ ಮಾಡಬಾರ್ದು. ಯಾವಾಗಲೂ ಅನಿವಾರ್ಯತೆ ಇದೆ ಅಂದಾಗ ಮಾತ್ರ ನಾವು ಬೇರೆಯವ್ರದ್ದು ಹೆಲ್ಪ್ ತೊಗೋಬೇಕು. ಇಲ್ಲ ನಮ್ಮ ಕೈಲಿ ಆಗುತ್ತೆ ಅಂದಾಗ ನಾವು ಮಾಡಬೇಕು. ಯಾವಾಗ್ಲೂ ಮಾಡ್ತಾರೆ ಅಂತ ಮಾಡಿಸ್ಕೊತಾನೆ ಇರಬಾರ್ದು, ನಾವು ಅವ್ರ ಮುಂದೆ ಚೀಪ್ ಆಗಿಬಿಡ್ತೀವಿ. ಹೇಳ್ದೇ ಇರ್ಬೋದು ಬಾಯಿ ಬಿಟ್ಟು, ಬಟ್ ಮನಸ್ಸಲ್ಲಿ ಅಂದ್ಕೊಂಡೇ ಇರ್ತಾರೆ. ಆದಷ್ಟು ನಮ್ಮ ಕೆಲಸನ ನಾವೇ ಮಾಡಿಕೊಂಡ್ರೆ ಬೆಟರು. ಇಷ್ಟಪಟ್ಟು ಮಾಡಿದ್ರೆ ಓಕೆ. ತುಂಬ ಸಲ ಅಂದ್ಕೊತೀವಿ ನಾವು ಇಷ್ಟಪಟ್ಟು ಮಾಡ್ತಾವ್ರೆ ಅಂತ, ಬಟ್ ಎಲ್ಲ ಸಲಿನೂ ಎಲ್ಲರೂ ಇಷ್ಟಪಟ್ಟು ಮಾಡೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಬೇಕಷ್ಟೆ. ಒಂದೇ ಕಡೆ ಇದ್ದೀವಿ ಅಂತಂದರೆ ಏನೋ ಒಂಚೂರು ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಬೋದು. ಬಟ್ ಕೆಲಸ ಮಾಡಿಸೋದಕ್ಕೆ ಅಂತಲೇ ಕರ್ಸ್ಕೊತೀವಲ್ಲ, ಅದು ತುಂಬ ತಪ್ಪಾಗುತ್ತೆ. ಇವಾಗ ಹೋಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹೋಮ ಆದಮೇಲೆ ಸತ್ಯನಾರಾಯಣ ಪೂಜೆ. ಮಧ್ಯ ಬ್ರೇಕ್ ಇತ್ತಲ್ವ, ಎಲ್ಲ ಫೋಟೋ ತೊಗೊತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ನೋಡಿ ಓದ್ತಾ ಕೂತಿದ್ದಾಳೆ. ಏನಕ್ಕಮ್ಮ ಕೂತಿದ್ದೀಯಾ ಅಂತಂದರೆ ನೋಡಿ ಅವಳೇ ಆನ್ಸರ್ ಮಾಡ್ತಾಳೆ ಇವಾಗ. ನನ್ನ ಚಿಕ್ಕ ಮಗಳು ಮಲ್ಕೊಂಡ್ಲು, ಅವಳು ಮಲಗಿಸೋಕೆ ಬಂದಿದ್ದೆ. ತ್ರಿವೇಣಿಯವ್ರದ್ದು ಅಪಜಯ ಬುಕ್ನ ಓದ್ತಾ ಇದ್ದಾಳೆ. ಏನು ಮಾಡ್ತಾ ಇದೆಯಾ ಮಗಳೇ?
ನಾನು ಓದ್ತಾ ಇದ್ದೀನಿ.
ಯಾಕೆ?
ನನಗೆ ಬೇಜಾರಾಗ್ತಿತ್ತು.
ಅದಕ್ಕೆ ಬುಕ್ ಓದ್ತಾ ಇದೆಯಾ? ಯಾವುದು, kannada ಬುಕ್ಕಾ?
ಪವಿ ಕೂಡ ತುಂಬ ಬುಕ್ಸ್ ಓದ್ತಾಳೆ, ಕಾದಂಬರಿ ಎಲ್ಲ ಲೈಬ್ರರಿಲೆಲ್ಲ ಹೋಗಿ ತೊಗೊಂಬರ್ತಾಳೆ. ಅವಳು ತುಂಬ ಇಷ್ಟ ಓದೋದಕ್ಕೆಲ್ಲ. ಸೊ ಆ ಬುಕ್ನ ತೊಗೊಂಡು ಅಲ್ಲಿ ಇಟ್ಟಿದ್ಲು ಅವಳು ಟೇಬಲಲ್ಲಿ. ಸೊ ಅದನ್ನು ತೊಗೊಂಡು ಓದ್ತಾ ಇದ್ದಾಳೆ. ಏನಕ್ಕೆ ಓದ್ತಾ ಇದೆಯಾ ಅಂದರೆ ಬೇಜಾರು, ಅದಕ್ಕೆ ಓದ್ತಾ ಇದ್ದೀನಿ ಅಂದ್ಲು. ನಂಗೆ ತುಂಬ ಖುಷಿ ಆಯಿತು ಅವಳು ಓದ್ತಾ ಇರೋದನ್ನ ನೋಡಿ. ಓದ್ತಾಳೆ ಅಂದರೆ ಫುಲ್ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿ ಅರ್ಥ ಏನು ಮಾಡ್ಕೊಳ್ಳೋದು, ಅಕ್ಷರಗಳನ್ನ ಕೂರಿಸಿ ಕೂರಿಸಿ ಓದ್ತಾಳೆ. ಅದಕ್ಕೆ ಸಖತ್ ಖುಷಿ ಆಯಿತು. ಬೇಜಾರು ಅಂದಾಗ ಬುಕ್ ತೊಗೊಂಡು, ಅದು ಕನ್ನಡ ಬುಕ್ ತೊಗೊಂಡು ಓದ್ತಾ ಇದ್ದಾಳೆ ಅಂತ. ಅದರಲ್ಲೂ ಫಸ್ಟು ಬುಕ್ಕು ನನ್ನ ಮಗಳದ್ದು ತ್ರಿವೇಣಿಯವ್ರದ್ದು ಅಪಜಯ ಬುಕ್ಕು ಅಂತ ಒಂದು ನೆನಪಿರುತ್ತೆ ಇವಾಗ. ತುಂಬ ಖುಷಿ ಆಯಿತು ನನಗಂತೂ ಅದನ್ನು ನೋಡಿ, ಅವಳು ಓದ್ತಾ ಇರೋದನ್ನ ನೋಡಿ. ಪೂಜೆಗೆ ತುಂಬ ಜನ ಏನು ಕರೆದಿರಲಿಲ್ಲ, ಫ್ರೆಂಡ್ಸು ತುಂಬ ಕ್ಲೋಸ್ ರಿಲೇಟಿವ್ಸ್ ಇರೋರನ್ನ ಮಾತ್ರ ಕರೆದಿದ್ರು. ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಆದಮೇಲೆ ನಾನು ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಊಟ ಎಲ್ಲ ಆಯಿತು. ಮತ್ತು ಸಂಜೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸಂಜೆ ಇಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ವಿ. ಎಲ್ಲರೂ ಫಂಕ್ಷನ್ಗೆ ಬಂದವರೆಲ್ಲ ಹೋದರು, ನಾನು ಸುಷ್ಮಾ ಅಷ್ಟೇ ಉಳ್ಕೊಂಡ್ವಿ. ಮತ್ತು ನಮ್ಮ ಮಕ್ಕಳು, ಸುಷ್ಮನ್ ಮಗ, ನಮ್ಮ ಮನುನು ಹೊರಟ್ಬಿಟ್ಟ, ಅವನಿಗೂ ಸ್ವಲ್ಪ ಕೆಲಸ ಇದೆ ಅಂತ. ಸೊ ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು ಫಂಕ್ಷನಲ್ಲಿ ಏನೇನು ಅಡುಗೆ ಮಾಡಿದ್ವಿ ಅಂತ. ಯಾಕೆಂದರೆ ಸ್ವಲ್ಪ ಎಲ್ಲ ಮಿಕ್ಕೊಂಡಿತ್ತಲ್ವ, ಸೊ ಅದನ್ನೇ ಇಟ್ಕೊಂಡಿದ್ವಿ, ಅದನ್ನೇ ಊಟ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲರೂ ಸುಸ್ತಾಗಿರ್ತಾರೆ, ಸಂಜೆ ಬೇರೆ ಮಾಡೋದಕ್ಕಾಗಲ್ಲ, ಮಿಕ್ಕಿರೋದನ್ನ ಏನಕ್ಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಸೊ ಅದೇ ಊಟನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಕರ್ಗಿಸ್ಬೇಕಲ್ವ, ಮಧ್ಯಾಹ್ನನೂ heavy food, night heavy food. ಅದಕ್ಕೆ ಮೇಲ್ಗಡೆ ಬಂದಿದ್ದೀವಿ. ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ವಾಶ್ ಮಾಡಿ ಅದನ್ನ ಮೇಲೆ ಒಣಗಾಕಕ್ಕೆ ಬಂದ್ವಿ. ಅದ್ರ ಜೊತೆಗೆ ಹಾಗೆ ಮೈಸೂರು ಹೇಗಿದೆ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಚಾಮುಂಡಿ ಬೆಟ್ಟ ನಿಯರಾಗಿ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಕಾಣ್ತಾ ಇರೋದೇ ಚಾಮುಂಡಿ ಬೆಟ್ಟ, ತುಂಬ ಚೆನ್ನಾಗಿ ಕಾಣುತ್ತೆ ಮೇಲ್ಗಡೆ ಹೋಗಿ ನೋಡೋದಕ್ಕೆ. ಸ್ವಲ್ಪ ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಕೆಳಗಡೆ ಬಂದು ಮಲ್ಕೊಂಡ್ವಿ. ಪಾಪ ಪವಿನೂ ಸುಸ್ತಾಗಿದ್ಲು ಬಂದು. ಅದಕ್ಕೆ ಇಲ್ಲಿ ನೋಡ್ಬೋದು, ನಾನು ಹೇಳಿದ್ನಲ್ಲ ಪವಿಗೆ ತುಂಬ ಇಷ್ಟ ಇಂಡೋರ್ ಪ್ಲ್ಯಾಂಟ್ಸು ಎಲ್ಲ ಇಡೋದಕ್ಕೆ ಅಂತ. ಅದ್ರ ಜೊತೆಗೆ ಒಳಗೆ ಬುದ್ಧ ತುಂಬ ಇಷ್ಟ ಆಗುತ್ತೆ ನನಗೆ. ಈ ಬುದ್ಧ ಸಖತ್ ಇಷ್ಟ ಆಯಿತು. ಎರಡಿದೆ, ಎಷ್ಟು ನೀಟ್ ವರ್ಕ್ ಮಾಡಿದ್ದಾರೆ ಅಂದರೆ ಅದನ್ನ ನೋಡ್ತಾ ಇದ್ರೆ ಹಾಗೆ ನೆಮ್ಮದಿ ಶಾಂತಿ ಅನ್ನೋದು ಕಣ್ಣು ತುಂಬ್ಕೊಳ್ಳುತ್ತೆ, ಮನಸ್ಸು ತುಂಬ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿದಲ್ವ, ನಮಗೂ ಹಾಗೆ ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಳ್ಳೋಣ ಅನಿಸುತ್ತೆ, ಅಷ್ಟು ಫೀಲ್ ಇರುತ್ತೆ. ಅದನ್ನ ನೋಡಿದ ತಕ್ಷಣ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ನನಗಂತೂ ಈ ಬುದ್ಧ ಸ್ಟ್ಯಾಚು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮತ್ತು ನೋಡಿದಷ್ಟು ಇನ್ನೂ ನೋಡಬೇಕು ಅನಿಸುತ್ತೆ, ನೋಡಿದಷ್ಟು ಇನ್ನೂ ಖುಷಿ ಆಗುತ್ತೆ, ಮನಸ್ಸಿಗೆ ಏನೋ ನೆಮ್ಮದಿ ಸಿಗುತ್ತೆ. ಯಾರೇ ಆದ್ರೂ ಅಷ್ಟೇ ನಮ್ಮದು ದಿನನಿತ್ಯದ ಕೆಲಸಗಳ ಜೊತೆ ಕೆಲವು ಒಂದು ಹಾಬೀಸ್ನ ಅಂತ ಇಟ್ಕೊಬೇಕು. ಈಗ ಕೆಲವ್ರಿಗೆ ಅಲಂಕಾರ ಮಾಡೋದು ಇಷ್ಟ ಆಗುತ್ತೆ, ಕೆಲವ್ರನ್ನ ಪೇಂಟಿಂಗ್ ಮಾಡೋದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಈ ಥರ ಇಂಡೋರಲ್ಲಿ ಪ್ಲ್ಯಾಂಟ್ ಬೆಳೆಸೋದು, ಈ ಥರ ವಿಗ್ರಹಗಳನ್ನ ಇಡೋದು, ಏನೋ ಒಂಥರ ಫಿಶ್ಗಳನ್ನ ಸಾಕೋದು, ಮತ್ತು ಪ್ರಾಣಿಗಳನ್ನ ಸಾಕೋದು, ಆ ಥರ ಏನಾದ್ರು ಒಂದಿದ್ದಾಗ ನಮಗೆ ಏನೇ ನೋವಿದ್ರೂ ಅದನ್ನು ನಮಗೆ ಖುಷಿ ಪಡೋ ವಿಷಯನ ಮಾಡಿದಾಗ ತುಂಬ ನೆಮ್ಮದಿ, ರಿಲ್ಯಾಕ್ಸ್ ಆಗುತ್ತೆ. ಸೊ ಆ ರೀತಿ ಇದ್ದಾಗ ಜೀವನದಲ್ಲಿ ಬೇಜಾರಾಗೋದಿಲ್ಲ, ಆರಾಮಾಗಿರ್ಬೋದು. ಸೊ ನಮ್ಮನೆ ಸತ್ಯನಾರಾಯಣ ಪೂಜೆ ಈ ರೀತಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು. ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತು ಮುಂದಿನ ವೀಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.